So hi guys, welcome to the agriculture vlogs. ಫಸ್ಟ್ನೇ ವಿಡಿಯೋ ಯಾವ ರೀತಿ ಶೇರು, ಲೈಕ್, ಕಮೆಂಟ್ ಮಾಡಿದ್ರೆ, ದಯವಿಟ್ಟು ಅದೇ ರೀತಿ ಈ ವಿಡಿಯೋನು ಫುಲ್ ನೋಡ್ರಿ, ಸ್ಕಿಪ್ ಮಾಡ್ದಂಗೆ. ಸಖತ್ತೈತೆ. ಸೊ ಮುಂದೆ ಯಾಣದಲ್ಲಿ ಒಳ್ಳೊಳ್ಳೆ ಪ್ಲೇಸ್ ಇದೆ, ತೋರಿಸ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಹಾಕೊಂಡು ಫುಲ್ ವಿಡಿಯೋ ನೋಡ್ರಿ. ಬರೀ ತೋರಿಸ್ತೀನಿ ಮುಂದೆಗಡೆ.
ನೀರೆಲ್ಲ ಹೋಗ್ತಾ ಇದೆ.
ಮತ್ತೆ ವಾಟರ್ ಬಾಕ್ಸ್ ಹೋಗ್ತೀನಿ.
ನೋಡಿ, ಸಣ್ಣ ಬರ್ತದ ನೀರು. ನೋಡಿ, ಚಿಟ್ಟೆ ಗಿಡ ಸಖತ್ತಾಗಿದಾವೆ. ಹ್ಮ್, ಮಾಡು. ನೋಡ್ರಿ, ಸಖತ್ತಾಗಿದೆ, ಚಿಟ್ಟೆ ಎಲ್ಲ ಸಖತ್ತಾಗಿದೆ. ನೋಡ್ರಿ, ವಿಡಿಯೋ ಗಿಡಿಯೋ ಮಾಡ್ಕೊಂತಾರ ಹುಡುಗರು.
ವಿಡಿಯೋ ಮಾಡು.
ನೋಡಿ, ಚಿಟ್ಟೆ ಸಖತ್ತಾಗಿದಾವೆ.
ಮಾತಾಡು ಒಂದ್ ನಿಮಿಷ, ಸೀದಾ ಸಖತ್ತ ಮಾಡ್ಬೇಕು.
ನೋಡ್ರಿ, ಚಿಟ್ಟೆ ಸಖತ್ತಾಗಿದಾವೆ. ಸೊ ನೋಡೋಣ ಯಾವ ತರ ಇದೆ ಏನಂತ ಅಂತ. ನೋಡ್ರಿ, ಸಖತ್ತಾಗಿದೆ ಚಿಟ್ಟೆ ಮಾತ್ರ. ನೋಡಿ, ಸೂರ್ಯ ಅವ್ರ ಫೋಟೋ ತಕ್ಕೊಡ್ತಾರೆ, ಹೆಲ್ಪ್ ಮಾಡ್ತಾರೆ ಜನಗಳಿಗೆಲ್ಲ, ಸಿಕ್ಕಾಪಟ್ಟೆ ಹೆಲ್ಪ್ ಮಾಡ್ತಾರೆ.
ನೇಚರ್ ತುಂಬಾ ಇದೆ.
ನೋಡ್ರಿ.
ಪುಣ್ಯಾತ್ಮ.
ಒಳ್ಳೆ ಭವಿಷ್ಯ ಮುಂದೆ ಇರ್ಲಿ. ನೋಡ್ರಿ, ಸಿದ್ದವರು.
ಆಗ್ಲೇ ನೋಡಿರಿ, ಹಸುಗ್ ನೀರ್ ಇಕ್ಕಿರು. ಒಳ್ಳೆ ಹೆಲ್ಪಿಂಗ್ ನೇಚರ್ ಐತೆ ನಮ್ಮ ಇದು ಸುರೇಶ್ ಅವ್ರಿಗೆ, ನಾದರ್ ಸರ್. ಈಗ ಫೋಟೋ ತಗೊಂಡ್ ಕೊಡ್ತಾರೆ.
ಬಿಗ್ ಬಾಸ್ ಅಲ್ಲಿ ಗೋಲ್ಡ್ ಸುರೇಶ.
ಗೋಲ್ಡ್ ಸುರೇಶ್ ಆಗಕ್ ಹೋಗ್ಯಾರೆ, ಆದ್ರೂ ಅರ್ಧ ಉಳಿಸ್ತಾವ್ರೆ.
ಸಿಲ್ವರ್ ಸುರೇಶ.
ಸಿಲ್ವರ್ ಇಲ್ಲ, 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 ಅವ್ರಿಗೂ ಅವ್ರ ಅಂತಕ್ ಬರ್ತಾರ ಒಂದ್ ಸ್ವಲ್ಪ, ಪರವಾಗಿಲ್ಲ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತು.
ನೋಡ್ರಿ, ಹೆಲ್ಪ್ ಮಾಡ್ತಾರೆ ಜನಗಳಿಗೆಲ್ಲ. ಫೋಟೋ ತಕ್ಕೊಡ್ತಾರೆ. ಇದೇನ್ ಹೆಂಗೈತಪ್ಪ ಅಡ್ವೆಂಚರ್?
ಅಡ್ವೆಂಚರ್ ಏನೋ ಮಸ್ತ್ ಮಸ್ತ್ ಇದೆ.
ನೋಡ್ರಿ, ಸಖತ್ ಐತೆ. ನೋಡ್ರಿ, ಕ್ಯಾಮ್ರಾಮ್ಯಾನ್ ಹೆಂಗವನೆ ಮುಸ್ತಫಾ. ಸಖತ್ ಐತೆ ಫೋಟೋ.
ಕ್ಯಾಮ್ರಾಮನ್ ಸೂರ್ಯ.
ಸಖತ್ ಐತೆ. ಒಂದು ಕ್ಯಾಮ್ರಾ ಐತೆ, ಹಂಗಾಗಿ ಒಳ್ಳೆ ಅನುಭವ ಐತೆ ಅವನ ಹತ್ರ. ನೋಡಿ, ಫೋಟೋಗ್ರಾಫರ್ ಅವನ. ಆಕ್ಚುಲಿ ಹೇಳ್ಬೇಕಂದ್ರೆ ಫೋಟೋಗ್ರಾಫರ್. ಕ್ಯಾಮ್ರಾ ಐತೆ. ಸೋನಿ ಎಂತ, ಸೋನಿ ಎಂತ, ನಿಕಾನ್ ಕ್ಯಾಮ್ರಾ ಐತೆ ನೋಡ್ರಿ. ಮುಂದಿನ ಭವಿಷ್ಯದಲ್ಲಿ ಸೂರಿಗೆ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಇಷ್ಟಪಡ್ತೀನಿ. ಅಲ್ಲ, ಅವ್ನ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ನೀವು ಫೋಟೋ ತೆಗ್ದೆ ಬಂದಾಗ?
ತುಂಬಾ ಖುಷಿ ಆಯ್ತು. ಹೆಲ್ಪಿಂಗ್ ನೇಚರ್ ಹಿಂಗೆ ಇರ್ಲಿ. ಹಿಂಗೆ ಎಲ್ಲಾರ್ಗು ಹೆಲ್ಪ್ ಮಾಡಿದ್ರೆ ಅವ್ರಿಗೂ ಹೆಲ್ಪ್ ಮಾಡ್ತಾರೆ. ನಿಂತ್ಕೊಳ್ಳಿ, ತೆಗಿಲ್ಲ ನಾನು.
ಇಲ್ಲ, ಇಲ್ಲ, ಬೇಡ. ಇದು ಗ್ರೂಪ್ ಇದೆ.
ನೋಡ್ರಿ, ಹಿಂಗೆ ಚೂರು ಅವ್ರಿಗೆ ಮುಂದಿನ ಭವಿಷ್ಯದಲ್ಲಿ ಒಳ್ಳೇದಾಗ್ಲಿ. ನೋಡ್ರಿ, ಈಗ ಹೋಗ್ತಾ ಹೋಗ್ತಾ ಬರ್ತಾ ಹೆಲ್ಪ್ ಮಾಡ್ಬೇಕು. ನೋಡ್ರಿ, ಸಖತ್ತಾಗೈತೆ. ಸೊ ಎಲ್ಲ ಹುಡುಗರೆಲ್ಲ ಮುಂದೆ ಹೋಗ್ಬಿಟ್ಟಾರೆ. ಸೊ ನಾವ್ ಹಿಂದೆಗಡೆ ಇದೀವಿ. ನೋಡೋಣ ಹೋಗಿ ಯಾವ ರೀತಿ ಏನತ್ತ ಅಂತ ಮುಂದೆ ಸಿಗ್ತೀನಿ. ನೋಡ್ರಿ, ಪ್ಲಾಸ್ಟಿಕ್ ಎಲ್ಲ ನಿಷೇಧ. ನೋಡ್ಕೊಬಿಡ್ರಿ ನೀವೇ. ಯಾವ್ದೋ ವಿಡಿಯೋ ಆಫ್ ಮಾಡಿದ್ರೆ
ಅದು ಹೋದ್ರೆ ಬಿಡು, ನಮ್ದೆಲ್ಲ ನಡ್ಕೊಂಡ್ ಬಂದಿರೋದು.
ವೆದರ್ ಮಾತ್ರ ಆಗೈತೆ ನೋಡ್ರಿ. ಹತ್ರ ಕಪ್ಪು. ಸೊ ಎಲ್ಲ ನೀರ್ ಹರಿತಾ ಇದಾವೆ. ಸೊ ಇನ್ನ ಮಳೆ ಬಂದ್ರೆ ಇನ್ನ ಸ್ವಲ್ಪ ಜೋರಾಗಿ ಹರಿತಾವ ಅನ್ಕೊಂಡಿದೀನಿ. ಸದ್ಯಕ್ ನೋಡ್ರಿ, ನೀರ ಸಖತ್ತಾಗಿ ಹರಿತಾ ಇದಾವ ನೋಡ್ರಿ, ಸಖತ್ತಾಗೈತೆ. ಸೊ ಪತ್ತುತ್ತಾ ಇದೀವಿ. ಸಖತ್ತಾಗಿ ಹರಿತದ ನೀರ್ ನೋಡ್ರಿ. ಮತ್ತೆ ಎಲ್ಲ ಮುಂದೆ ಸಿಗ್ತೀನಿ ಬರ್ರಿ, ಎಲ್ಲ ಗ್ರೂಪ್ ಸಿಕ್ಕಿದ್ಮೇಲೆ. ನೋಡಿ, ಶ್ರೀ ಕ್ಷೇತ್ರ ಯಾಣಕ್ಕೆ ಸ್ವಾಗತ ಅಂತ ಹಾಕ್ಯಾರೆ. ಲೈಟ್ ಎಲ್ಲ ನೀರ್ ಹರಿತಾ ಇದಾವೆ. ಟವರ್ ಇಲ್ಲ ಗೈಸ್, ಮನೆಗೆ ಯಾರಿಗೂ ಫೋನೇ ಮಾಡಿಲ್ಲ ಹುಡುಗರು ಯಾರು.
ನೋಡ್ರಿ, ಇಲ್ಲೇ ಸಣ್ಣದ ಒಂದು ದೇವಸ್ಥಾನ ಇತ್ತು, ಶ್ರೀ ಮಹಾಗಣಪತಿ ದೇವಸ್ಥಾನ. ಲೈಟಾಗಿ ಇನ್ನೂ ಓಪನ್ ಇರಲಿಲ್ಲ, ಬೀಗ ಬೇರೆ ಹಾಕಿತ್ತು. ಸೊ ಹಂಗೆ ಮುಂದೆ ಹೋಗ್ತಾ ಇದೀವಿ ನೋಡ್ರಿ. ಮುಂದೆ ಮಾತ್ರ ಸಖತ್ತಾಗೈತೆ ನೋಡ್ರಿ. ಈಗ ಮುಂದೆಗಡೆ ಯಾವ ಥರ ಐತೆ ಅನ್ನೋದು ನನಗೂ ಗೊತ್ತಿಲ್ಲ, ನೋಡೋಣ ಹೋಗಿ ಬನ್ನಿ.
ಸೊ ಬರ್ರಿ, ಈಗ ಹೋಗಿ ಅವ್ರ ಮಾತಾಡ್ಸೋಣ. ಸೊ ಅಲ್ಲಿ ಆಲ್ರೆಡಿ ಕಾಯ್ತವ್ರೆ, ಕಾಯ್ತವ್ರ, ಹೋಗಂ ಬರ್ರಿ. ಸುಸ್ತಾಯ್ತು.
ಈಗ ಕೇಳಿ ಗೈಸ್, ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನನ್ಗೆ ಏನ್ ಅನ್ಸುತ್ತೆ ಅಂದ್ರೆ, ನನ್ಗೆ ಅಲ್ಲೇ ಹೋಗಿ ಏನೈತಿ.
ಬರಲ್ಲ ಈಗಲೇ.
ಹಲೋ ಹಲೋ ಹಲೋ, ವೇದಿಕೆ ಮೇಲೆ
ಇನ್ನ ಹೋಗ್ಬೇಕು, ಯಾಕೆ ಇನ್ನ ಹೋಗ್ಬೇಕು ಮಾತಾಡ್ಲಾ.
ಆಸೀನರಾಗಿರುವ ನನ್ನ ಎಲ್ಲ ಬಂಧು ಮಿತ್ರರಿಗೆ ಯಾಣಕ್ಕೆ ಸುಸ್ವಾಗತ. ಈ ಯಾಣ ಪುರಾತನದಂದು ಇದರ ಐತಿಹಾಸಿಕ ಏನೆಂದರೆ,
ನೋಡ್ರಿ, ಆಲ್ರೆಡಿ ಅರ್ಧ ಹತ್ತಿದೀವಿ. ಸೊ ಇಲ್ಲಿ ಆಲ್ರೆಡಿ ಸುಸ್ತ ಮಕ್ಕಂಬಿಟ್ಟಾರೆ. ಸೊ ಯಾವ ತರ ಅನ್ಸ್ತೈತಿ ನಿಮ್ಗೆ ಫೀಲ್?
ತುಂಬಾ ಕಷ್ಟ
ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ.
ಆಗ್ತಿದೆ ಬ್ರೋ. ಇನ್ನೂ ತುಂಬಾ ದೂರ ಇದೆಯಂತೆ ಸ್ವಲ್ಪ. ಹ್ಞೂ ಬ್ರೋ.
ಆಕ್ಸಿಜನ್ ಪ್ರಾಬ್ಲಮ್ ಏನಿಲ್ಲ?
ಏನಿಲ್ಲ ಏನಿಲ್ಲ, ತೊಂದ್ರೆ ಏನಿಲ್ಲ.
ಅಲ್ಲ, ಇಷ್ಟೊತ್ತು ನೀವು ಬೇರೆ ವೆಯ್ಟ್ ಇದ್ದೀರಾ?
ಕುಲ್ದೀಪ್ ಅವರೇ, ನನ್ನ ಆಕಾರ ನೋಡ್ಬೋದು ನೀವು, ಬಟ್
No way. ನಿಮ್ಗೆ ಯಾಕೆ
ಆದ್ರೂ ನಿಮ್ಗಿನ್ನ ಮುಂಚೆ ಬಂದಿದ್ದೀನಿ ಅಂದ್ರೆ ನೀವೇ ಅರ್ಥ ಮಾಡ್ಕೋಬೇಕು. ಬಟ್ ಆದ್ರೂ ಇವಾಗ ಒಂದ್ ಸ್ವಲ್ಪ ಹೊತ್ತು ಕುತ್ಕೊಂಡಿದೀನಿ ಸುಧಾರಿಸ್ಕೊಂಬಂದು. ಹೌದು, ನೀವು ಬರ್ಲಿ ಅಂತ ಕುತ್ಕೊಂಡಿದ್ದು. ಇವಾಗ ಮತ್ತೆ ಸ್ಟಾರ್ಟ್ ಮಾಡ್ತೀವಿ, ಮೇಲಕ್ವರೆಗೂ ಹತ್ತೇ ಹತ್ತುತ್ತೀವಿ. ಅಲ್ಲಿ ಅಂದಾಜು ಇನ್ನೊಂದು 200-300 ಮೀಟರ್ಸ್ ಇರ್ಬೋದು.
ದೂರ ಇರ್ಬೋದು ಅಂದಾಜು?
ಹೌದು.
ನೋಡ್ರಿ ಯಾವ ತರ ಐತೆ.
ಮೆಟ್ಲಿರೋದ್ರಿಂದ ದಾರಿ ಸಾಗ್ತಾ ಇಲ್ಲ. ಅಕಸ್ಮಾತ್ ನಾರ್ಮಲ್ ರೋಡ್ ಇದ್ದಂಗೆ ಇದ್ದಿದ್ರೆ ಚೆನ್ನಾಗಿ ಸಾಗ್ತಾ ಇತ್ತು. ಬಟ್ ಆದ್ರೂ ಕಷ್ಟಪಟ್ಟು, ಕಷ್ಟಪಟ್ಟಲ್ಲ, ಇಷ್ಟಪಟ್ಟು ಹತ್ತಿದೀವಿ.
ಯೋಗಿ ನಿಮ್ ಜೊತೆ ಕಂಪ್ನಿ ಕೊಟ್ಟಾರ?
ಇಲ್ಲ ಇಲ್ಲ, ಯೋಗಿ ಯಾರು ಇರ್ಲಿಲ್ಲ. ನಾನ್ ಬಂದ್ಮೇಲೆ ಅವನ್ ಬಂದಿದ್ದು. ಸೊ ನೋಡೋಣ, ಹತ್ತುತ್ತೀವಿ, ತೋರ್ಸೇ ತೋರಿಸ್ತೀವಿ. ವೀಕ್ಷಕರು ನಮ್ ಕುಲ್ದೀಪ್ ಅವ್ರ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡ್ರಿ, ಶೇರ್ ಮಾಡ್ರಿ, ಆದಷ್ಟು ಸಪೋರ್ಟ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತು
ನೋಡ್ರಿ, ಸಖತ್ತ ಮಾತಾಡ್ಯಾರ. ಇವ್ರ ಹೆಸರು ಬಂದ್ಬಿಟ್ಟು ತನೋಜ್ ಗೌಡ, ಸಖತ್ತಾಗಿ ಮಾತಾಡ್ತಾರೆ. ಇನ್ಸ್ಟಾಗ್ರಾಮ್ ಐಡಿ ಏನಂತ ಐತಿ ನಿಮ್ದು?
ತನೋಜ್ ಇ ಗೌಡ.
ತನೋಜ್ ಗೌಡ ಐತಂತೆ, ಹೋಗಿ ಫಾಲೋ ಮಾಡ್ರಿ. Thanks.
ನಮಸ್ಕಾರ ಕರ್ನಾಟಕ, ನಾವು ಇವತ್ತಿದ್ದೀವಿ ಯಾಣದಲ್ಲಿ. ನಮ್ಮ ಕರ್ನಾಟಕದ ಉತ್ತರ ಕನ್ನಡ ಜಿಲ್ಲೆಯ ಯಾಣದಲ್ಲಿದ್ದೀವಿ. ಯಾಣದ ಪ್ರಕೃತಿ ಸೌಂದರ್ಯವನ್ನು ವರ್ಣಿಸಲು ಪದಗಳಲ್ಲಿ ಸಾಲಲ್ಲ. ಯಾಕಪ್ಪ ಅಂದರೆ ಅಷ್ಟು ಮನೋಹರವಾಗಿದೆ ಯಾಣ. ಹಿರಿಯರು ಒಂದು ಮಾತನ್ನು ಹೇಳಿದರು, ಭೂಮಿಯು ಒಂದು ಸುಂದರ ವಧುವಿನಂತೆ, ಅಂದರೆ ಮದುಮಗಳಂತೆ, ಅವಳ ಸೌಂದರ್ಯವನ್ನು ಹೆಚ್ಚಿಸಲು ಯಾವುದೇ ಮಾನವ ನಿರ್ಮಿತ ಆಭರಣಗಳ ಅವಶ್ಯಕತೆ ಇಲ್ಲ ಅಂತ ಹೇಳಿದರು. ಈ ಮಾತು 100ಕ್ಕೆ 1000ರಷ್ಟು ಸತ್ಯ. ನಾವು ಆರ್ಟಿಫಿಷಿಯಲ್ ಯುಗದಲ್ಲಿ ಇದ್ದೀವಿ ನಾವು. ಯಾಣದ ಸೌಂದರ್ಯ ನಮ್ಮ ಮೈ ರೋಮಾಂಚನಗೊಳಿಸುತ್ತದೆ. ಉದಾಹರಣೆಗೆ ನಮ್ಮ ಕರ್ನಾಟಕದವರು ಕೆಲವರು ಎಷ್ಟೋ ಜನ ಇಲ್ಲಿಂದ ದುಬೈಗೆ ಹೋಗ್ತಾರೆ. ಯಾಕಪ್ಪ ಅಂದರೆ ಬುರ್ಜ್ ಖಲೀಫಾ ನೋಡೋದಕ್ಕೆ. ಅದು ಮಾನವ ನಿರ್ಮಿತ. ಅದೇ 390 ಅಡಿ ಇರುವ ಭೈರವೇಶ್ವರ ಶಿಖರ ನಮ್ಮ ಉತ್ತರ ಕನ್ನಡದ ಹೆಮ್ಮೆ. 390 ಅಡಿಯ ಭೈರವೇಶ್ವರ ಶಿಖರ ನೋಡೋದಕ್ಕೆ ಯಾರೂ ಬರಲ್ಲ. ಯಾಕಂದರೆ ಕಲ್ಲು, ನಡೆಯೋಕ್ಕಾಗಲ್ಲ, ಬಿಸಿಲು, ಇನ್ನು ಮುಂತಾದವು ಇನ್ನೂ ಏನೇನೋ ಹೇಳ್ತಾರೆ. ನಾವು ಕನ್ನಡಿಗರು ಎಲ್ಲಿವರೆಗೂ ನಮ್ಮದು ತಮ್ಮದು ಅಂತ ಹೋರಾಡೋದಿಲ್ವೋ ಅಲ್ಲಿವರೆಗೂ ನಮ್ಮ ಭಾಷೆ, ನಮ್ಮ ಕನ್ನಡನ ಉಳ್ಸ್ಕೊಳೋದಕ್ಕೆ, ಬೆಳೆಸೋದಕ್ಕೆಲ್ಲ, ಉಳ್ಸ್ಕೊಳೋದಕ್ಕೆ ಹೋರಾಡಬೇಕಾಗುತ್ತೆ. ಜೈ ಜೈ ಕರ್ನಾಟಕ.
ಸುಸ್ತಾಯ್ತು ಹತ್ತಿರದೇ ನಾವು ಫಸ್ಟ್ ಇಬ್ರು. ಹೆಂಗ್ ಸುಸ್ತಾಯ್ತು ಅಂದ್ರೆ ಆ ಕಡೆ ಬ್ಯಾಡ.
ಹಲೋ, ವ್ಯೂ ಮಾತ್ರ ಸಖತ್ತಾಗೈತೆ. ಏನ್ ವ್ಯೂ ಅಂದ್ರೆ ಫ್ಯಾಂಟಾಸ್ಟಿಕ್. ಸಿದ್ದವ್ರು ಮಾತಾಡ್ತಾರೆ ನೋಡಿ, ಮಾತಾಡ್ತಿದ್ದಾರೆ.
ಏನ್ ಮಾಡೋದು, 10 ರೂಪಾಯಿ ಕೊಟ್ಟು ಹತ್ ಬಂದು ಹತ್ತು ಬಂದಂಗ ಆತು. ನಮ್ದೇ ಎಲ್ಲ ಶ್ರಮ ವೇಸ್ಟ್ ಆತು. ಅವ್ರಿಗೆ 10 ರೂಪಾಯಿ ಯಾಕೆ ಕೊಡ್ಬೇಕಾಗಿತ್ತು?
View point.
ನೋಡಿ ಸಖತ್ತಾಗೈತೆ. ಇಲ್ಲೇ ದೇವಸ್ಥಾನದೊಳಗೆ ಹೋಗ್ಬೇಕು. ನೋಡಿ ಸಖತ್ತಾಗೈತೆ ಗೈಸ್. ಫಸ್ಟ್ ಟೈಮ್ ಬಂದಿದ್ದು ಯಾಣಾಗೆ, ಸಖತ್ತಾಗೈತೆ ಪ್ಲೇಸ್. ಹುಡುಗರೆಲ್ಲ ಫುಲ್ ಎಂಜಾಯ್. ನೋಡಿ ಫೋಟೋ ಗೀಟೋ ಎಲ್ಲ ತಕ್ಕೋಬೋದು. ಸದ್ಯಕ್ಕೆ ದೇವ್ರ ತಕ್ಕ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಬರೋಣ. ನೋಡ್ರಿ ಎಂಟ್ರೆನ್ಸಿಂಗ್ ಐತೆ, ಬರ್ರಿ ಹೋಗುವ. ನೋಡ್ರಿ ದೇವಸ್ಥಾನ ಇದೆ, ದೇವಸ್ಥಾನ ಎಲ್ಲ ಸುತ್ತಾರ್ಕೊಂಡ್ ಬಂದ್ವಿ. ಸೊ ಇಲ್ಲಿ 10 ರೂಪಾಯಿ, ಒಬ್ರಿಗೆ 10 ರೂಪಾಯಿ. ಸೊ ನೋಡ್ರಿ ಮುಂದೆಲ್ಲ ಹುಡುಗರು ಯಾರೇ, ಈಗ ಸದ್ಯಕ್ಕೆ ನಾವು ಮೂವರು ತಗೊಂಡು ಹೋಗ್ತಾ ಇದೀವಿ. ಸೊ ನೋಡ್ರಿ ಇದು ದೇವಸ್ಥಾನ ಸೈಕ್ ಐತೆ. ಸೊ ಆಮೇಲೆ ನೆಕ್ಸ್ಟ್ ಇಲ್ಲಿ ಬಂದು 10 ರೂಪಾಯಿ 10 ರೂಪಾಯಿ ಕೊಟ್ಟು ಡೈರೆಕ್ಟ್ ಮೇಲ್ಗಡೆಗೆ. ಸೊ ನೋಡೋಣ ಯಾವ ರೀತಿ ಐತೆ ಮೇಲ್ಗಡೆ ಗೊತ್ತಿಲ್ಲ. ಸೊ ಅವ್ರು ಕೇಳಿಕ್ಕೆ ಗವಿ ಐತೆ ಅಂದ್ರೆ ಗೊತ್ತಿಲ್ಲ. ಸೊ ಯಾವ ತರ ಗವಿ ಏನತ್ತ ಅಂತ. ಸೊ ಹೋಗಿ ನೋಡೋಣ, ವೆಯ್ಟ್ ಮಾಡಿ. ಸಿಕ್ಕಾಪಟ್ಟೆ ಸುಸ್ತು, ಯಾಕಂದ್ರೆ ಮೆಟ್ಲಕ್ಕೆ ಹತ್ತಿ ಹತ್ತಿ ಸಿಕ್ಕಾಪಟ್ಟೆ ಸುಸ್ತಾಗ್ತೈತೆ. ನೋಡ್ರಿ ಒಳಗೆ ದೇವಸ್ಥಾನ ಇತ್ತು, ಆ ದೇವಸ್ಥಾನಕ್ಕೆಲ್ಲ ಕೈ ಮುಕ್ಕೊಂಡು ಬಂದ್ವಿ. ಸೊ ಇಲ್ಲ ಹೋಗ್ತಾ ಇದೀವಿ. ನೋಡಿ ಸಖತ್ತಾಗಿದೆ, ಗವಿ ಗಿವಿ ಅಂತೆ, ಸಖತ್ತಾಗೈತೆ, ಒಳ್ಳೆ ನೇಚರ್, ಸಖತ್ತಾಗೈತೆ ನೋಡ್ರಿ. ಸಖತ್ತಾಗೈತೆ ಅಂದ್ರೆ ಸಖತ್ತಾಗೈತೆ. ಸೊ ನೋಡ್ರಿ ಸೊ ಯಾಣದಲ್ಲಿ ಇಷ್ಟು ದೊಡ್ಡ ಪ್ಲೇಸ್ ಅಂತ ಗೊತ್ತಿರ್ಲಿಲ್ಲ. ಸಖತ್ತಾಗೈತೆ ಯಾಣ ಮಾತ್ರ, ಬರೋರು ಕ್ರೇಜಿ ಆಗೈತೆ ಬರ್ರಿ. ಸೊ ನೋಡ್ರಿ ಜೇನುಗಳೆಲ್ಲ ಇದಾವಂತೆ. ಸೊ ಹಂಗಾಗಿ ಕಲ್ಲು ಪಲ್ಲು ಏನ್ ಎಸೆಯಕ್ ಹೋಗ್ಬೇಡ್ರಿ ಅಂತ ಹೇಳ್ತಾರೆ ಗೈಸ್. ಸಖತ್ತಾಗಿದೆ ಗೈಸ್. ನೋಡ್ರಿ ನೀವು ದಯವಿಟ್ಟು ಸಬ್ಸ್ಕ್ರೈಬ್ ಹಾಕೊಂಡು ಲೈಕ್ ಶೇರ್ ಕಮೆಂಟ್ ಮಾಡಲೇಬೇಕು. ಸೊ ಇಷ್ಟೆಲ್ಲ ಕಷ್ಟ ಬಿದ್ದು ವಿಡಿಯೋ ಮಾಡಿ ನಿಮ್ಗೆ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತಾಯಿನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಶೇರು ಕಮೆಂಟ್ ಎಲ್ಲ ಮಾಡಿರಿ ದಯವಿಟ್ಟು ಪ್ಲೀಸ್, ಸಾಧ್ಯವಾದಷ್ಟು ಮಾಡ್ರಿ. ಸಖತ್ತಾಗಿ ನೋಡಿ ಗೈಸ್. ಸೊ ಹುಡುಗರೆಲ್ಲ ಆಲ್ರೆಡಿ ಹೋಗಾರೆ, ಸದ್ಯಕ್ಕೆ ನಾವು ಮೂವರು ಇದೀವಿ. ಸೊ ಫೋಟೋ ಶೂಟಿಂಗ್ ಎಲ್ಲ ನಡೀತಿದೆ ಹುಡುಗರದು. ಸೊ ಬರ್ರಿ ಸಖತ್ತಾಗೈತೆ ಗೈಸ್ ನೋಡಕ್ ಮಾತ್ರ. ಸೊ ನೋಡ್ರಿ ಕ್ರೇಜಿ ಐತೆ. ಸೊ ಕೇಳ್ತೀನಿ ತಡ್ರಿ ಹುಡುಗರ್ನ, ಸೊ ಯಾವ ತರ ಇದೆ ಏನು ಎತ್ತ ಅಂತ. ಸಿಕ್ಕಾಪಟ್ಟೆ ಸುಸ್ತು. ಸೊ ಮಂಜುಳಾ ಬಾಯ್ಸ್ ಫಿಲಮ್ ಇದ್ದಂಗೆ ಐತೆ, ಸೇಮ್ ಸೇಮ್ ಸಖತ್ತಾಗಿ ಹೆಂಗೈತೆ ಅದೇ ತರ ಐತೆ. ಸೊ ಕೇಳ್ತೀನಿ ತಡ್ರಿ ಏನಂತಾರೆ ಹುಡುಗರು ನೋಡೋಣ.
10 ರುಪೀಸ್ ಟಿಕೆಟ್ ಕೊಟ್ಟು ತಗೊಂಡು ಬಂದ್ವಿ. ಪ್ಲೇಸ್ ಮಾತ್ರ ನೋಡಕ್ ಮಸ್ತಾಗಿದೆ. ಬನ್ನಿ, ನೀವು ವಿಸಿಟ್ ಮಾಡಿ. ಜೀವನದಲ್ಲಿ ದುಡ್ಡು ಇಂಪಾರ್ಟೆಂಟ್ ಅಲ್ಲ, ನೆಮ್ಮದಿ ಇರ್ಬೇಕು ಜೀವನದಲ್ಲಿ.
ಆದ್ರೂ ಏನ್ ಮಾಡ್ತೀರಾ ನೋಡ್ರಿ, ಫ್ರೀಯಾಗಿ ಬಂದಿರೋದು ನಮ್ ಗೌರ್ಮೆಂಟ್ ದುಡ್ಡು ಕೊಟ್ಟು ನಮ್ಗೆ ತೋರಿಸ್ತವ್ರೆ. ಇದು ನಮ್ ದೇಶ, ಏನ್ ಮಾಡಕ್ಕಾಗಲ್ಲ.
ನೋಡಿದ್ರೆ ಫಿಲಮ್?
ಓ, ಮಸ್ತ್.
ಮಂಜುಮ್ಮೆಲ್ ಬಾಯ್, ಮಂಜುಳ ಸಾರಿ, ಡ್ಯಾಮ
ಇರ್ಲಿ ಇರ್ಲಿ.
ಸಕ್ಕತ್ತಾಗಿದೆ.
ಯೂಟ್ಯೂಬರ್ಗೆ ಪ್ರೋತ್ಸಾಹ ಕೊಡ್ತೀವಿ.
ನೋಡ್ತೀರಾ ಅದು?
ಏ ಮಸ್ತು, ಜೀವನದಲ್ಲಿ ಸ್ವರ್ಗ ಅಂದ್ರೆ ಇದೆ ಅನಿಸ್ತೀವಿ.
ಕ್ರೇಜಿ ಅಂದ್ರೆ ಕ್ರೇಜಿ ಅನ್ಕೊಳ್ರಿ. ನಾನಂತೂ ಈ ತರ ಇರತ್ತೆ ಅಂತ ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ. ಸಖತ್ ಅಂದ್ರೆ ಸಖತ್ ಐತೆ. ದಯವಿಟ್ಟು ನೀವು ನೋಡೋದು ಸಬ್ಸ್ಕ್ರೈಬ್, ಲೈಕ್, ಶೇರ್, ಕಮೆಂಟ್ ಎಲ್ಲ ಮಾಡ್ರಿ.
ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ ಸರ್?
ಪ್ಲೀಸ್, ಸಾಧ್ಯವಾದಷ್ಟು ಲೈಕ್, ಶೇರ್, ಕಮೆಂಟ್ ಎಲ್ಲ ಮಾಡ್ರಿ. ಸೊ ನೋಡ್ರಿ, ಚಪ್ಪಲಿ ಬೇರೆ ಇಲ್ಲ. ಸೊ ನಡ್ಕೊಂಡು ಹೋಗ್ತಾ ಇದೀವಿ. ಸೊ ಹುಡುಗರೆಲ್ಲ ಹೋಯ್ರು ಆಲ್ರೆಡಿ ಮೇಲ್ಗಡೆ. ಸೊ ನಾವು ಹೋಗ್ತಾ ಇದೀವಿ. ಸೊ ನೋಡ್ರಿ, ಸೇಮ್ ಗೈಸ್, ಸಖತ್ ಅಂದ್ರೆ ಸಖತ್ತಾಗೈತೆ. ಸೊ ನೋಡ್ರಿ, ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯ್ತು. ನೋಡಿ ಹಂಗ್ ಮ್ಯಾಕೆ. ನಾನಂತೂ ಈ ತರ
ನಿಧಾನಕ್ಕೆ ಬಾ, ನಿಧಾನಕ್ಕೆ ಬಾ.
ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಸಖತ್ತೈತೆ, ಕ್ರೇಜಿ ಆಗೈತೆ. ಇನ್ನ ಮ್ಯಾಕ್ ಹೋಗ್ಬೇಕು. ಸೊ ನೋಡ್ರಿ, ಸಖತ್ ಅಂದ್ರೆ ಇನ್ನ ಸ್ವಲ್ಪ ಜನ ಕೆಳಗಡೆ ಇದಾರೆ, ಬರ್ಲಿ. ಕ್ರೇಜಿ ಅಂದ್ರೆ ಆಗೈತೆ. ಏನಂದ್ರೆ ಏನು ಹಳೆ ಕಾಲದ ಏನೋ ಕಲ್ಲೆಲ್ಲ ಸಖತ್ತಾಗಿದ್ದಾವೆ. ನನಗಂತೂ
ನಿಮಿಷ ನಿಮಿಷ.
ಕ್ರೇಜಿ ಅಂದ್ರೆ ಕ್ರೇಜಿ. ಸೊ ಇಷ್ಟೊತ್ತು ವಿಡಿಯೋ ಮಾಡಿದ್ಕೆ thank you so much. ನೋಡ್ರಿ ಗೈಸ್, ಕ್ರೇಜಿ ಅಂದ್ರೆ ಕ್ರೇಜಿ ಐತೆ. ಸೊ ಇನ್ನು ಮುಂದೆ ಯಾವ ತರ ಇದೆ ಅನ್ನೋದಂತ ಗೊತ್ತಿಲ್ಲ. ಸೊ ಮುಂದಕ್ಕೆ ಹೋಗೋಣ, ನೋಡಕ್ ಬರ್ರಿ. ಮುಂದೆ ಯಾವೆಲ್ಲ ಎಸೆಯಕ್ ಹೋಗ್ಬಾರ್ದು, ಯಾಕಂದ್ರೆ ಸಖತ್ತೈತೆ ಜಾಗ. ಸೊ ಹಂಗಾಗಿ ದಯವಿಟ್ಟು ಯಾರ ಬಂದ್ರೆ ಪ್ಲಾಸ್ಟಿಕ್ನೆಲ್ಲ ಬಾಕ್ಸ್ ಹಾಕ್ಬಿಡ್ರಿ, ಕಡೆ ಕಡೆ ಎಲ್ಲ ಎಸಿಬೇಡ್ರಿ. ಒಳ್ಳೆ ಸಖತ್ತ ಇರೋದು ಹಾಳು ಮಾಡಕ್ ಹೋಗ್ಬಾರ್ದು ಯಾವತ್ತೇ ದಯವಿಟ್ಟು. ಸೊ ಏನ್ ಕಸ ಕಡ್ಡಿ, ಪ್ಲಾಸ್ಟಿಕ್ ಐಟಮ್ಸ್ ಏನೇ ಇದ್ರು ದಯವಿಟ್ಟು ಸಾದಷ್ಟು ಹೊರಗಡೆ ಹಾಕ್ರಿ. ಸೊ ಗೈಸ್, ಮುಂದೆಗಡೆ ಹೋಗ್ತಾ ಹೋಗ್ತಾ ಕ್ರೇಜಿ ಆಗಿದೆ ಗೈಸ್. ಕ್ರೇಜಿ ಅಂದ್ರೆ ಕ್ರೇಜಿ, ನೆಕ್ಸ್ಟ್ ಲೆವೆಲ್ ಐತೆ. ಸೇಮ್ ಗೈಸ್, ಸಕ್ಕ ಯಾವ್ದೋ ಫಿಲಮ್ ಐತಲ್ಲ, ಸೇಮ್ ಅದೇ ತರಾನೇ ಐತೆ. ಸೊ ನೋಡ್ರಿ, ಕ್ರೇಜಿ ಅಂದ್ರೆ ಕ್ರೇಜಿ ಅನ್ಕೊಳ್ರಿ. ನಾವು ನೋಡ್ರಿ, ಕ್ರೇಜಿ ಅಂದ್ರೆ ಕ್ರೇಜ್ ಆಗಿದೆ. ನೋಡ್ರಿ, ಫೋಟೋ ಶೂಟಿಂಗ್ ಎಲ್ಲ ಮಾಡ್ತಾರೆ, ಸಖತ್ತಾಗೈತೆ. ನೋಡ್ರಿ, ಸಖತ್ತಾಗೈತೆ. ಸೊ ಹುಡುಗರೆಲ್ಲ ಆಲ್ರೆಡಿ ಹೋಗ್ಯಾರೆ. ಸೊ ಹೋಗಿ ಅವ್ರನ್ನ ಮೀಟಪ್ ಮಾಡೋಣ. ನೋಡ್ರಿ, ಈ ಸಲ ಫೋಟೋ ಶೂಟಿಂಗ್ ಎಲ್ಲ ಮಾಡ್ತಾರೆ, ಫೋಟೋ ಸಖತ್ತಾಗಿ ಬರ್ತವೆ. ನೋಡ್ರಿ, ಕ್ರೇಜಿ ಆಗೈತೆ. ಸುಮ್ನೆ ಮ್ಯಾಲ ಹತ್ತಿ ಕೆಳಗಡೆ ಬಂದು ಡೈರೆಕ್ಟ್ ಕೆಳಗಡೆ ಇಳಿಯೋದು. ನೋಡ್ರಿ, ಸಖತ್ತಾಗೈತೆ.
ಈಗ ಹೋಗ್ತೀವಿ, ಮುಗೀತಿಲ್ಲಲ್ಲ. ಸೊ ನೋಡ್ರಿ, ಹಿಂಗ ಆಸೆ ರೌಂಡ್ ಹಾಕೊಂಡ್ ಬರೋದು. ಕ್ರೇಜಿನ ಕ್ರೇಜಿ ಆಗೈತೆ. ಬರ್ರಿ.
ನೋಡ್ರಿ, ಹೆಜ್ಜೆನು ಸಿಕ್ಕಾಪಟ್ಟೆ ಇದಾವೆ. ಸೊ ದಯವಿಟ್ಟು ಯಾರು ಕಲ್ಲು ಪಲ್ಲು ಎಸೆಯಕ್ಕೆ ಹೋಗ್ಬೇಡ್ರಿ. ಬಂದರು ಸಖತ್ತಾಗಿದೆ ಗೈಸ್. ಸೊ ನೋಡ್ರಿ, ಈ ಥರ ಐತೆ ಪ್ಲೇಸ್. ಹೆಜ್ಜೆ ಅಂತೂ ಸೈಕ್ ಐತೆ. ಸೊ ನಿಮ್ಮ ಕ್ಯಾಮ್ರಾಗೆ ಸಖತ್ತ ಕಾಣ್ತೈತೆ ಅನ್ಕೊಂಡು I think. So ನಮಗೆ ಮಾತ್ರ ರಿಯಲ್ ಆಗಿ ಸೂಪರಾಗಿ ಕಾಣ್ತೈತೆ, ಕ್ರೇಜಿ.
ವೀಕ್ಷಕರು, ನಮ್ಮ ಕುಲ್ದೀಪ್ ಅವ್ರ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡ್ರಿ, ಶೇರ್ ಮಾಡ್ರಿ, ಆದಷ್ಟು ಸಪೋರ್ಟ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತು.